Hello guys, welcome back to my channel. ಇವತ್ತು ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಸಾಫ್ಟಾಗಿರುವ ಜೋಳದ ರೊಟ್ಟಿ ರೆಸಿಪಿಯನ್ನು ತೋರಿಸ್ತಿದ್ದೇನೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಡಯಾಬಿಟೀಸ್ ಇರೋರು ಮತ್ತು ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಿರೋರಾದರೆ ಅಂಥವರಿಗೆ ಕೂಡ ಈ ರೆಸಿಪಿ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡದಿದ್ರೂ ಕೂಡ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಅದು ಕೂಡ ಸಾಫ್ಟಾಗಿರುವ ಜೋಳದ ರೊಟ್ಟಿ ರೆಸಿಪಿಯನ್ನು ನಿಮಗೆ ಸುಲಭ ವಿಧಾನದಲ್ಲಿ ನಾನು ಹೇಳಿಕೊಡ್ತೇನೆ. ಏನು ಕೂಡ ಕಷ್ಟ ಆಗೋದಿಲ್ಲ, ತುಂಬಾ ಈಸಿ ಈ ರೆಸಿಪಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಈ ರೆಸಿಪಿಯನ್ನು ನಾನು ಮಾಡ್ತಿಲ್ಲ, ಜೋಳದ ರೊಟ್ಟಿ ಮಾಡುವವರ ಹತ್ರನೇ ನಾನು ಈ ರೆಸಿಪಿಯನ್ನು ಮಾಡಿಸ್ತಿದ್ದೇನೆ. ಇಲ್ಲಿ ಒಬ್ಬರ ಅಕ್ಕ ಇದ್ದಾರೆ, ರೇಣುಕಾ ಅಕ್ಕ ಅಂತ ಹೇಳಿ, ಅವರ ಹತ್ರ ನಾನು ಈ ರೊಟ್ಟಿ ರೆಸಿಪಿಯನ್ನು ಮಾಡಿಸ್ತಿದ್ದೇನೆ. ಇಲ್ಲಿ ಅವರು ಮೊದಲಿಗೆ ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ಚೆನ್ನಾಗಿ ಸಾನಿಸ್ಬಿಟ್ಟು ಹಾಕೊಂಡಿದ್ದಾರೆ. ಇವಾಗ ಸ್ವಲ್ಪ ಹಿಟ್ಟನ್ನು ತೆಗಿತಿದ್ದಾರೆ. ಇದನ್ನು ಹಚ್ಚಲಿಕ್ಕೆ ರೊಟ್ಟಿ ಬಡಿಯುವಾಗ ನೋಡಿ, ಅದಕ್ಕೆ ಉಪಯೋಗಿಸ್ಕೊಳ್ತಾರಂತೆ ಹಿಟ್ಟನ್ನು. ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಎತ್ತಿ ಇಟ್ಕೊಂಡಿದ್ದಾರೆ. ಇಲ್ಲಿ ಅವರು ಒಂದು ಕಪ್ಪಷ್ಟು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದಾರೆ. ಈ ನೀರಿಗೆ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದು ಚಿಟಿಕೆಯಷ್ಟು ಈ ಹಿಟ್ಟನ್ನು, ಜೋಳದ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ನೀರನ್ನು ಕುದಿಸ್ಕೊಂಡಿದ್ದಾರೆ. ಇವಾಗ ಕುದೀತಿರೋ ನೀರನ್ನು ಈ ಹಿಟ್ಟಿನೊಳಗಡೆ ಒಂದು ರೌಂಡಾಗಿ ಸ್ವಲ್ಪ ದೋಣಿ ರೀತಿಯಾಗಿ ಮಾಡಿಬಿಟ್ಟು ಈ ಕುದೀತಿರುವ ನೀರನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ನೀವು ತಣ್ಣೀರು ಹಾಕಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ರೊಟ್ಟಿ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಸ್ವಲ್ಪ ಜಿಗಿ ಹಾಕ್ಕೊಳ್ಬೇಕು. ಜಿಗಿ ಹಾಕೊಂಡ್ರೆ ಮಾತ್ರ ನಿಮಗೆ ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ಅದು ಕೂಡ ನೀವು ರೊಟ್ಟಿ ಬಡಿಯುವಾಗ ಎಡ್ಜಸ್ ಎಲ್ಲ ಇದೆ ನೋಡಿ ರೌಂಡಾಗಿ, ಅದಕ್ಕೆ ಎಲ್ಲಿ ಕೂಡ ಕ್ರ್ಯಾಕ್ ಆಗುದಿಲ್ಲ, ಕಟ್ ಆಗುದಿಲ್ಲ, ಸೀಳುವುದು ಅಂತ ಹೇಳ್ತಾರೆ ನೋಡಿ, ಅದು ಎಲ್ಲಿ ಕೂಡ ಸೀಳದೆ ತುಂಬ ಸುಲಭವಾಗಿ ತುಂಬ ಚೆನ್ನಾಗಿ ಬರುತ್ತೆ ಈ ರೊಟ್ಟಿ. ನೋಡಿ ಇವಾಗ ಈ ಬಿಸಿ ನೀರು ಹಾಕೊಂಡ ನಂತರ ಒಮ್ಮೆ ಕಲಿಸ್ಕೊಂಡಿದ್ದಾರೆ ಚೆನ್ನಾಗಿದ್ದನ್ನ. ನೀವು ಬಿಸಿಯಾಗಿರುತ್ತೆ, ಒಂದು ಸ್ಪೂನನ್ನು ತಗೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇವಾಗ ಅವರು ಸ್ಪೂನಿಂದ ಮಿಕ್ಸ್ ಮಾಡಿ ಆದ ನಂತರ ನಂತರ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಇವಾಗ ಆ ಬಿಸಿ ನೀರಿಗಿತ್ತಲ್ವ, ಅದಕ್ಕೆ ಸ್ವಲ್ಪ ಒಂದು ಕಪ್ಪಷ್ಟು ಇವರು ತಣ್ಣೀರನ್ನು ಕೂಡ ಹಾಕೊಂಡ್ಬಿಟ್ಟು ಇವಾಗ ನೋಡಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಿದ್ದಾರೆ. ಈ ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ತೇವೆ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ ಈ ರೊಟ್ಟಿ ರೆಸಿಪಿ. ತುಂಬಾ ಸಾಫ್ಟಾಗಿರುತ್ತೆ ಮತ್ತು ಈಸಿ ಕೂಡ ಮಾಡ್ಕೊಳ್ಳೋದು. ನಾನು ಕೂಡ ರೊಟ್ಟಿ ಮಾಡ್ತೇನೆ, ಮಾಡೋದಿಲ್ಲ ಅಂತ ಏನಿಲ್ಲ, ಬಟ್ ಇವರಷ್ಟು ಸಾಫ್ಟಾಗಿ ಇವರಷ್ಟು ಚೆನ್ನಾಗಿ ಅಷ್ಟೊಂದು ಏನು ಮಾಡಲಿಕ್ಕೆ ಬರೋದಿಲ್ಲ. ಓಕೆ ಓಕೆ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿ ರೊಟ್ಟಿ ಒಂದು ಏನೋ ಗೊತ್ತಿಲ್ಲ ನನಗೆ, ಅಷ್ಟೊಂದು ಚೆನ್ನಾಗಿ ರೊಟ್ಟಿ ಮಾಡಲಿಕ್ಕೆ ಬರೋದಿಲ್ಲ. ಇದು ನನ್ನ ಎಕ್ಸ್ಪೀರಿಯೆನ್ಸ್, ನನ್ನ ನಾನು ಹೇಗೆ ಮಾಡ್ತೇನೆ ಅಂತ ಹೇಳಿ ಹೇಳಿದ್ದೇನೆ ಅಷ್ಟೇ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು, ನಾನೇ ಮಾಡಿ ಅಂತ ಹೇಳಿ. ರೊಟ್ಟಿ ಹೇಗೂ ಚೆನ್ನಾಗಿ ಮಾಡೋರೇ ನಮ್ಮ ಹತ್ರ ಇದ್ದಾರಲ್ವ, ಸೊ ಅವರ ಹತ್ರನೇ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಆ ಅಕ್ಕನ ಹತ್ರನೇ ನಾನು ರೊಟ್ಟಿ ಮಾಡಿಸ್ಕೊಳ್ತಿದ್ದೇನೆ. ನೋಡಿ, ಇವಾಗ ಅವರು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡ್ರು. ನಾನು ಅವ್ರಿಗೆ ಹೇಳಿದೆ ವಿಡಿಯೋದಲ್ಲಿ ತೋರಿಸ್ಲಾ ಅಂತ ಹೇಳಿ, ಬಟ್ ಅವ್ರು ಹೇಳಿದರು ಬೇಡ ಅಂತ ಹೇಳಿ, ಅದಕ್ಕೋಸ್ಕರ ಅವರ ಮುಖವನ್ನು ಸ್ಕಿಪ್ ಮಾಡಿದ್ದೇನೆ, ಅಂದರೆ ತೋರಿಸಿಲ್ಲ ವಿಡಿಯೋದಲ್ಲಿ. ಇವಾಗ ನೋಡಿ, ಅವರು ಸ್ವಲ್ಪ ಹಿಟ್ಟನ್ನು ತಗೊಂಡ್ಬಿಟ್ಟು ಚೆನ್ನಾಗಿ ಉಂಡೆ ರೀತಿಯಾಗಿ ಮಾಡಿಬಿಟ್ಟು ಕೆಳಗಡೆ ಒಣ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಕೈಯಿಂದ ಈ ರೀತಿಯಾಗಿ ತಟ್ತಿದ್ದಾರೆ. ನೋಡಿ, ಅವರ ಕೈಯನ್ನೇ ನೋಡ್ತಾ ಹೋಗಿ ನೀವು, ಅವ್ರು ಯಾವ ರೀತಿ ತಟ್ತಿದ್ದಾರೆ ಅಂತ ಹೇಳಿ. ನಿಧಾನಕ್ಕೆ ತಟ್ತಿದ್ದಾರೆ ಅವ್ರು, ತುಂಬ ಏನು ಜೋರಾಗಿ ಏನು ತಟ್ತಿಲ್ಲ, ನಿಧಾನಕ್ಕೇನೆ ತಟ್ತಿದ್ದಾರೆ. ಮಾತ್ರ ಅವರಿಗೆ ತುಂಬಾ ಎಕ್ಸ್ಪೀರಿಯೆನ್ಸ್ ಇದೆ ಅಲ್ವಾ, ನಮ್ಗೆ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ. ಆದರೂ ಕೂಡ ಸ್ವಲ್ಪ ಸ್ವಲ್ಪನೇ ಅವ್ರು ಹೇಳಿದರು, ಒಂದು ಎರಡು ಸತಿ ಮಾಡ್ತಾ ಹೋದರೆ ಈಸಿಯಾಗಿ ಬರುತ್ತೆ. ಫಸ್ಟ್ ಟೈಮ್ ರೊಟ್ಟಿ ಮಾಡೋರಾದರೂ ಕೂಡ ಪರ್ಫೆಕ್ಟಾಗಿ ಮಾಡ್ತಾರೆ, ಏನು ಕಷ್ಟ ಏನಿಲ್ಲ ಇದು ರೊಟ್ಟಿ ಮಾಡೋದು ಅಂತ ಹೇಳಿದರು. ನೋಡಿ, ಈಸಿಯಾಗಿ ಈ ರೀತಿಯಾಗಿ ನಮಗೆ ರೌಂಡಾಗಿ ತಿರುಗಿಸ್ಲಿಕ್ಕೆ ಬರಲಿಲ್ಲ ಆದರೂ ಕೂಡ ನೀ ಕೆಳಗಡೆ ಹಿಟ್ಟು ಹಾಕ್ಕೊಳ್ಬೇಕಂತೆ, ಹಿಟ್ಟು ಹಾಕ್ಕೊಂಡ್ರೆ ಮಾತ್ರ ಅದು ತಿರುಗಿಸ್ಲಿಕ್ಕೆ ಬರ್ತದಂತ ಹೇಳಿದ್ರು ಅವರು. ನೋಡಿ, ಈ ರೀತಿಯಾಗಿ ಅವರು ತಟ್ತಾ ಹೋಗ್ತಿದ್ದಾರೆ. ನಿಮ್ಗೆ ಎಷ್ಟು ತೆಳುವಾಗಿ ಬೇಕು, ಎಷ್ಟು ದಪ್ಪವಾಗಿ ಬೇಕು ಕೂಡ ಮಾಡ್ಕೊಳ್ಬೋದಂತೆ. ಅವರು ಇವಾಗ ಮೀಡಿಯಮ್ ಸೈಜು, ಅಂದರೆ ತುಂಬ ದಪ್ಪನೂ ಅಲ್ಲ ತುಂಬ ತೆಳುವೂ ಅಲ್ಲ, ಆ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ನೋಡಿ, ಇವಾಗ ಒಂದು ಹಂಚನ್ನು ಕೂಡ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ರು, ಆ ಹಂಚಿನ ಮೇಲೆ ಹಾಕೊಂಡಿದ್ದಾರೆ. ಇವಾಗ ಒಂದು ಒದ್ದೆ ಬಟ್ಟೆಯಿಂದ ಅದರ ಮೇಲ್ಗಡೆ ಸವರಬೇಕು, ಅಂದರೆ ಒದ್ದೆ ಬಟ್ಟೆಯಿಂದ ನೀರನ್ನು ಹಚ್ಕೊಳ್ತಿದ್ದಾರೆ. ನೋಡಿ, ಈ ರೀತಿಯಾಗಿ. ನೋಡಿ, ಇವಾಗ ನೋಡಿ ಈ ರೀತಿಯಾಗಿ ಒದ್ದೆ ಬಟ್ಟೆಯನ್ನು ತಗೊಂಡಿದ್ದಾರೆ. ಕಾಟನ್ ಬಟ್ಟೆನ ತಗೊಳ್ಬೇಕಂತೆ, ಅದು ಕೂಡ ವೈಟ್ ಬಟ್ಟೆನೇ ತಗೊಳ್ಬೇಕಂತೆ. ಬೇರೆ ಕಲರಿದು ಬಟ್ಟೆ ಆದರೆ ಕಲರ್ ಎಲ್ಲ ಹತ್ತಿದ್ರೆ ಅಂತ ಹೇಳಿ, ಅದಕ್ಕೋಸ್ಕರ ಕಾಟನ್ ಇದು ಒಳ್ಳೆ ಕಾಟನ್ ಇರುವ ಬಟ್ಟೆಯನ್ನು ತಗೊಳ್ಬೇಕಂತ ಹೇಳಿದರು, ವೈಟ್ ಆಗಿರುವ ಬಟ್ಟೆಯನ್ನು. ಇವಾಗ ನೋಡಿ, ಒಂದು ಸೈಡ್ ಬೆಂದ ನಂತರ ಇದನ್ನು ತಿರುಗಿಸಿ ಹಾಕೊಳ್ತಿದ್ದಾರೆ. ನೋಡಿ, ಈ ರೀತಿ. ವಾವ್, ಎಷ್ಟೊಂದು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಇವಾಗ ನೋಡಿ, ತಿರುಗಿಸಿ ಹಾಕಿದ ನಂತರ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ಸೈಡ್ ಬೆಂದ ನಂತರ ಇದನ್ನು ಅವರು ತಿರುಗಿಸಿ ಹಾಕ್ಕೊಂಡಿದ್ದಾರೆ. ಇವಾಗ ಇನ್ನೊಂದು ಸೈಡ್ ಕೂಡ ಅದನ್ನು ಚೆನ್ನಾಗಿ ಸೈಡಲ್ಲಿ ಒತ್ತಿ ಒತ್ತಿ ಬೇಯಿಸ್ಕೊಳ್ಬೇಕಂತೆ. ತುಂಬ ಕೂಡ ಒತ್ತಬಾರ್ದಂತೆ, ತುಂಬ ಒತ್ತಿದ್ರೆ ಕೆಳಗಡೆ ಹೊತ್ತಿದಾಗೆ ಆಗುತ್ತಂತೆ. ಅದಕ್ಕೋಸ್ಕರ ನಿಧಾನಕ್ಕೆ, ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ, ಸೊ ಕೈಯಿಂದನೇ ಸ್ವಲ್ಪ ನಿಧಾನಕ್ಕೆ ಒತ್ತಿದ್ದಾರೆ. ನಿಮಗೆ ಕೈಯಿಂದ ಒತ್ತಲಿಕ್ಕೆ ಬರಲಿಲ್ಲ ಆದರೆ ನೀವು ಒಂದು ಕಾಟನ್ ಇದು ಬಟ್ಟೆನ ತೊಗೊಂಡ್ಬಿಟ್ಟು ನಿಧಾನಕ್ಕೆ ಸೈಡಿಗೆ ಎಡ್ಜಸ್ಸನ್ನು ಒತ್ಕೊಳ್ಬೇಕಂತೆ. ಆವಾಗ ಇದು ಉಬ್ಬಿ ಬರುತ್ತಂತೆ. ನಿಧಾನಕ್ಕೆ, ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ, ಸೊ ಕೈಯಿಂದನೇ ಒತ್ತಿದ್ದಾರೆ ಅವರು. ನಿಧಾನಕ್ಕೆ ಈ ರೀತಿಯಾಗಿ ಒತ್ತಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಇದು ರೆಡಿಯಾಗಿದೆ ರೊಟ್ಟಿ. ಇವಾಗ ಇದನ್ನು ತೆಗಿತಿದ್ದಾರೆ. ಇದೇ ರೀತಿ ನಿಮ್ಗೆ ಇನ್ನೊಂದು ರೊಟ್ಟಿ ಕೂಡ ಅವ್ರು ಮಾಡಿ ತೋರಿಸ್ತಾರೆ. ನೋಡಿ, ಈ ರೀತಿಯಾಗಿ ಇದನ್ನು ಲಟ್ಟಿಸ್ಲಿಕ್ಕೆ ಕೂಡ ಬರುತ್ತಂತೆ. ಲಟ್ಟಿಸ್ ನೀವು ಇದನ್ನು ಲಟ್ಟಿಸಿ ಬೇಕಿದ್ರೂ ಕೂಡ ಮಾಡ್ಕೊಳ್ಬೋದು. ಅವರು ಹೇಳಿದರು ಲಟ್ಟಿಸ್ಲಿಕ್ಕೆ ಕೂಡ ಬಡಿಯದವರಿಗೆ ಲಟ್ಟಿಸಿ ಕೂಡ ಮಾಡ್ಕೊಳ್ಬೋದು ಅಂತ ಹೇಳಿದರು. ನೋಡಿ, ಇವಾಗ ಇದೇ ರೀತಿ ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು ಕೆಳಗಡೆ ಒಣ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಈ ರೀತಿ ರೌಂಡಾಗಿ ಸ್ವಲ್ಪ ಚಪ್ಪಟೆ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಒಣ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕೊಳ್ಬೇಕಂತೆ. ಆವಾಗ ತಿರುಗಿಸ್ಲಿಕ್ಕೆ ನಮಗೆ ಈಸಿ ಆಗುತ್ತಂತೆ. ಒಂದು ಕೈಯಿಂದ ಈ ರೀತಿ ಹಿಡ್ಕೊಂಡ್ಬಿಟ್ಟು ತಟ್ತಾ ಹೋದರೆ ಆಯಿತು.
ಆವಾಗ ಇದು ಎಡ್ಜಸ್ಸಿಂದ ಒಂದು ಕೈಯಿಂದ ಹಿಡ್ಕೊಂಡಿರ್ತೇವಲ್ವ, ಅದು ಕರೆಕ್ಟಾಗಿ ಈ ರೀತಿಯಾಗಿ ಮಾಡ್ತಾ ಹೋಗಬೇಕು. ಆವಾಗ ಎಡ್ಜಸ್ ಎಲ್ಲ ರೌಂಡ್ ಆಗ್ತಾ ಹೋಗುತ್ತೆ. ಇವಾಗ ಎರಡು ಕೈಯಿಂದ ಕೂಡ ಬಡಿತಾ ಇದ್ದಾರೆ ನೋಡಿ, ಯಾವ ರೀತಿ ಬಡಿತಿದ್ದಾರೆ ಅಂತೇಳಿ. ಉತ್ತರ ಕರ್ನಾಟಕ ಸೈಡೆಲ್ಲ ಬೆಳಿಗ್ಗೆನೆ ಇವರು ರೊಟ್ಟಿ ಸೌಂಡ್ ಕೇಳ್ತಾನೆ ಇರುತ್ತೆ. ನಾನು ಕೂಡ ಉತ್ತರ ಕರ್ನಾಟಕದವಳೇ, ಆದರೆ ನಮ್ಮ ಫ್ಯಾಮಿಲಿ ಎಲ್ಲ ಮ್ಯಾಂಗ್ಳೂರಲ್ಲಿ ಸೆಟ್ಲಾಗಿದ್ದೇವೆ. ನಾವು ಹುಟ್ಟಿ ಬೆಳೆದದ್ದೆಲ್ಲ ಇಲ್ಲಿಯೇ, ಕಲ್ತದ್ದು ಕೂಡ ಇಲ್ಲಿಯೇ. ಹೋಗಿ ಬರ್ತಾ ಇರ್ತೇವೆ, ಏನು ಹೋಗುದಿಲ್ಲ ಅಂತ ಏನಿಲ್ಲ, ಹೋಗಿ ಬರ್ತಾ ಇರ್ತೇವೆ. ಆದರೆ ಜಾಸ್ತಿ ಇರೋದೆಲ್ಲ ಮ್ಯಾಂಗ್ಳೂರಲ್ಲೇ ಇರೋದು ನಾವು. ಇವಾಗ ನೋಡಿ, ಅವ್ರು ರೊಟ್ಟಿನ ಈ ತವಾ ಮೇಲೆ ಹಾಕೊಂಡಿದ್ದಾರೆ. ಬಿಸಿ ಬಿಸಿಯಾಗಿರಬೇಕು ತವಾ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಬಿಸಿ ಮಾಡ್ಕೊಳ್ಳಿ ತವಾನ. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ ನೀವು. ಈ ರೊಟ್ಟಿ ಹಾಕಿದ ನಂತರ ಇದರ ಮೇಲ್ಗಡೆ ನೀರು ಹಚ್ಕೊಳ್ಬೇಕು. ನೀರು ಹಚ್ಚಿದ ನಂತರ ಒಂದು ಸೈಡ್ ಬೆಂದ ನಂತರ ಇದನ್ನು ತಿರುಗಿಸಿ ಹಾಕೊಂಡಿದ್ದಾರೆ. ತಿರುಗಿಸಿ ಹಾಕಿದ ನಂತರ ಇನ್ನೊಂದು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಇದನ್ನು. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇರಬೇಕಂತೆ. ಸ್ವಲ್ಪ ಎಡ್ಜಸನ್ನು ಒತ್ತುತ್ತಿದ್ದಾರೆ ನೋಡಿ ಈ ರೀತಿಯಾಗಿ. ಆವಾಗ ಒತ್ತಿದ್ರೆ ಅದು ಉಬ್ಬಿ ಬರುತ್ತಂತೆ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಜೋಳದ ರೊಟ್ಟಿ. ಸ್ವಲ್ಪ ದಪ್ಪದಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತಂತೆ. ತೆಳ್ಳಗೆ ಮಾಡಿಕೊಂಡ್ರು ಕೂಡ ಉಬ್ತದಂತೆ, ತುಂಬ ಏನು ಉಬ್ಬುದಿಲ್ಲ ಅಂತ ಹೇಳಿದರು ನೋಡಿ. ಈ ರೀತಿಯಾಗಿ ಸ್ವಲ್ಪ ದಪ್ಪ, ತುಂಬ ದಪ್ಪ ಕೂಡ ಅಲ್ಲ, ಸ್ವಲ್ಪ ದಪ್ಪದಾಗಿ ಮಾಡ್ಕೊಳ್ಬೇಕಂತೆ. ಆವಾಗ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತಂತೆ ರೊಟ್ಟಿ. ನೋಡಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತೇಳಿ. ಇಷ್ಟೇ ರೊಟ್ಟಿದು ತುಂಬ ಈಸಿ, ಅಷ್ಟೊಂದೇನು ಕಷ್ಟ ಏನಿಲ್ಲ ರೊಟ್ಟಿ. ನಾವು ಕೂಡ ರೊಟ್ಟಿ ಮಾಡ್ತೇವೆ, ಮಾಡೋದಿಲ್ಲ ಅಂತ ಏನಿಲ್ಲ. ನೋಡಿ ಇಷ್ಟೇ ರೊಟ್ಟಿ ಮಾಡೋದು. ನೋಡಿ ಇವಾಗ ಸರ್ವ್ ಮಾಡಿದೆ ನಾನು. ಎಲ್ಲ ರೊಟ್ಟಿ ಕೂಡ ಇದೇ ರೀತಿ ಮಾಡಿ ತಗೊಂಡಿದ್ದಾರೆ. ನೋಡಿ ಎಷ್ಟೊಂದು ಸಾಫ್ಟಾಗಿದೆ ಅಂತ ಹೇಳಿ ರೊಟ್ಟಿ. ನಿಮಗೆ ನಾನು ಕೈಯಿಂದ ಒತ್ತಿ ತೋರಿಸ್ತೇನೆ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿ ರೊಟ್ಟಿ. ನೋಡಿ ಇದನ್ನು ಉತ್ತರ ಕರ್ನಾಟಕ ಸ್ಟೈಲಲ್ಲೇ ನಾನು ತಾಲಿನ ರೆಡಿ ಮಾಡಿ ಇಟ್ಟಿದ್ದೇನೆ. ಹೆಸರು ಕಾಳು ಮತ್ತು ಸಬ್ಬಸಿಗೆ ಸೊಪ್ಪನ್ನು ಹಾಕಿಬಿಟ್ಟು ಪಲ್ಯ ಮಾಡಿದ್ದೇನೆ. ಮತ್ತು ಖಾಲಿ ಸಬ್ಬಸಿಗೆ ಸೊಪ್ಪನ್ನು ಸೊಪ್ಪಿದು ಪಲ್ಯ ಕೂಡ ರೆಡಿ ಮಾಡಿದ್ದೇನೆ. ಮತ್ತು ಕೆಂಪು ಚಟ್ನಿ, ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು, ಈರುಳ್ಳಿ, ಸೌತೆಕಾಯಿ ಮತ್ತು ಸ್ವಲ್ಪ ಮೂಲಂಗಿಯನ್ನು ಇಟ್ಕೊಂಡಿದ್ದೇನೆ. ಬಿಸಿ ಬಿಸಿಯಾಗಿರುವ ರೊಟ್ಟಿನ ಸರ್ವ್ ಮಾಡಿದೆ ನೋಡಿ. ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ ತಾಲಿ ರೆಸಿಪಿ ರೆಡಿಯಾಗಿದೆ ನೋಡಿ. ಉತ್ತರ ಕರ್ನಾಟಕ ಸೈಡೆಲ್ಲ ಬೆಳಿಗ್ಗೆ ಯಾರು ಕೂಡ ನಾಷ್ಟ ಏನು ಮಾಡೋದಿಲ್ಲ, ತಿಂಡಿ ಏನು, ಎಲ್ಲರೂ ಕೂಡ ರೊಟ್ಟಿನೇ ತಿಂತಾರೆ. ನೋಡಿ ಇದು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ನಿಮ್ಗೆ ಏನಾದರೂ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ತಪ್ಪದೇ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.